ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ ಭಾವನಾ. ನವರಾತ್ರಿಯ ನಾಲ್ಕನೆಯ ದಿನವಾದ ಇಂದು ತಾಯಿ ದುರ್ಗೆಯನ್ನ ಕೂಷ್ಮಾಂಡ ದೇವಿಯ ಸ್ವರೂಪವಾಗಿ ಪೂಜಿಸಲಾಗುತ್ತದೆ. ಹಾಗೆ ಇಂದಿನ ಬಣ್ಣ ಕಿತ್ತಳೆಯ ಬಣ್ಣ, ಅಂದರೆ ಕೇಸರಿಯ ಬಣ್ಣವಾಗಿದ್ದು, ಈ ದೇವಸ್ಥಾನವನ್ನ ತೋರಿಸುವುದಕ್ಕೆ ತುಂಬಾನೇ ಖುಷಿಯಾಗುತ್ತದೆ. ಯಾಕೆಂದರೆ ನಾನು ಇರುವುದು ಕೂಡ ಇಲ್ಲೇ. ಆದ್ದರಿಂದ ಪ್ರತಿ ವಾರವೂ ನಾನು ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತೀನಿ. ತುಂಬಾನೇ ಶಕ್ತಿಯುತವಾದಂತಹ ದೇವಸ್ಥಾನದಲ್ಲಿ ಇದು ಕೂಡ ಒಂದು. ಬೇಡಿದ ವರಗಳನ್ನು ಕೊಡುವಂತಹ ಈ ತಾಯಿಯನ್ನ ಪ್ರತಿ ವಾರವೂ ನೋಡುವುದೇ ಒಂದು ಕಣ್ಣಿಗೆ ಹಬ್ಬದಂತಿರುತ್ತದೆ. ಶುಕ್ರವಾರದ ದಿನ ತುಂಬಾನೇ ಚೆನ್ನಾಗಿ ಅಲಂಕೃತವಾದ ದೇವಿಯನ್ನ ನೋಡುವುದೇ ನನ್ನ ಸೌಭಾಗ್ಯ ಅಂತ ಭಾವಿಸ್ತೇನೆ. ತುಂಬಾನೇ ಖುಷಿಯಾಗ್ತಿದೆ ಈ ದೇವಸ್ಥಾನವನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡುವುದಕ್ಕೆ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ ಒಳಗಡೆಯ ಭಾಗವನ್ನ. ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನದಲ್ಲಿ ಇದು ಕೂಡ ಒಂದು. ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತೀನಿ. ಅದಾದ ನಂತರ ನಾನು ಶಿವನನ್ನು, ಅಲ್ಲಿ ಪಕ್ಕದಲ್ಲಿರುವಂತಹ ಶಿವನನ್ನು ಕೂಡ ನೋಡಿದ್ದಂಥದ್ದು. ಹಾಗೆ ಇಲ್ಲಿ ಪ್ರತಿನಿತ್ಯವೂ ಬರುವ ಭಕ್ತಾದಿಗಳಿಗೆ ಅನ್ನದಾನವನ್ನ ಕೂಡ ನಡೆಸಲಾಗುತ್ತದೆ. ಇದಾದ ನಂತರ ನಾನು ಸ್ವಲ್ಪ ಹೊತ್ತು ಅಲ್ಲೇ ಸಂಗೀತ ರಸ ಸಂಜೆ ಹಾಗೆ ಭರತನಾಟ್ಯವನ್ನ ನೋಡಿ ನಾ ಮನೆಗೆ ಹಿಂತಿರುಗಿದೆ. ಹಾಗೆ ಇದೇ ಥರದ ವಿಡಿಯೋಗಳಿಗಾಗಿ, ದೇವಸ್ಥಾನದ ಕಂಟೆಂಟ್ಗಳಿಗಾಗಿ ನನ್ನನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೀನಿ. ಧನ್ಯವಾದ.